ನಾನು ಕೋಳಿ ಸ್ಟಾರ್ಟ್ ಮಾಡಿದಾಗ ಏನೋ ಸೋಕಿಗೋಸ್ಕರ ಮಾಡ್ತಾವ್ರೆ ಇವರು, ಒಂದು ತಿಂಗಳು ಎರಡು ತಿಂಗಳು ನಡ್ಸಿದ್ರೆ ಹೆಚ್ಚು ಅಂತ ಊರವರೆಲ್ಲ ಹೇಳ್ಕೊಂಡ್ರು. ನೋಡಿ, ಈ ಥರ ಹಸು ಶೆಡ್ನೇ ನಾವು ಸಿಂಪಲ್ಲಾಗಿ ಕೋಳಿ ಶೆಡ್ಗಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ನಾಟಿ ಕೋಳಿ ಅಂದರೆ ಸಿಕ್ಕಾಪಟ್ಟೆ ಮೋಸ ನಡೀತಾ ಇದೆ. ನಾಟಿ ಕೋಳಿ ಅಂತ ಇದರಲ್ಲೇ ನೋಡೋದು, ಇದ್ರ ಮುಖ ರೆಡ್ ಆಗಿರಬೇಕು. ಒಂದು ಸರಿಗೆ ಇದು ಇಪ್ಪತ್ತೈದರಿಂದ ಮೂವತ್ತು ಮೊಟ್ಟೆ ಇಕ್ಕುತ್ತೆ. ನಮ್ಮ ಮೇಯ್ನ್ ಬಿಸ್ನೆಸ್ ಇವಾಗ ನಾಟಿ ಕೋಳಿಲಿ ಮೊಟ್ಟೆನೇ ಸರ್. ಒಂದು ದಿನಕ್ಕೆ ಇಲ್ಲಾಂದರೆ ನೂರೈವತ್ತರಿಂದ ಇನ್ನೂರು ಮೊಟ್ಟೆ ನಮ್ಗೆ ಸೆಲ್ ಆಗುತ್ತೆ. ಹತ್ತು ವೈಟ್ ಮೊಟ್ಟೆ ತಿನ್ನೋದು ಒಂದೇ, ಒಂದು ನಾಟಿ ಮೊಟ್ಟೆ ತಿನ್ನೋದು ಒಂದೇ ಸರ್. ಪ್ಯೂರ್ ನಾಟಿ ಕೋಳಿಲಿ ಕಾವು ಕುಳ್ಸಿ ಮರಿ ಮಾಡೋದು ಸರ್. ಯಾರು ಬೇಕಾದರೂ ಎನಿ ಟೈಮ್ ಬರ್ಬೋದು, ನಾಟಿ ಕೋಳಿ ಪ್ಯೂರ್ ನಾಟಿ ಕೋಳಿ ನಮ್ಮ ಹತ್ರ ಸಿಗುತ್ತೆ. ಎಲ್ಲರಿಗೂ ನಮಸ್ಕಾರ, ನಾನು ಶ್ರೀನಿವಾಸ್ ಅಂತ. ನಾವು ಸಾಕಷ್ಟು ವರ್ಷಗಳಿಂದ ನಾಟಿ ಕೋಳಿ ಸಾಕೋ ಬರ್ತಾ ಇದ್ದೀವಿ. ನಮ್ಮ ಹತ್ರ ಪ್ಯೂರ್ ನಾಟಿ ಕೋಳಿ ಇದೆ. ಅದ್ರ ಬಗ್ಗೆ ವಿಚಾರ ನಿಮಗೆ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ಈ ವಿಡಿಯೋ ನೋಡಿ. ನನ್ನ ಕೋಳಿ ಸ್ಟಾರ್ಟ್ ಮಾಡಿದಾಗ ಏನೋ ಸೋಕಿಗೋಸ್ಕರ ಮಾಡ್ತಾವ್ರೆ ಇವರು, ಒಂದು ತಿಂಗಳು ಎರಡು ತಿಂಗಳು ನಡ್ಸಿದ್ರೆ ಹೆಚ್ಚು ಅಂತ ಊರವರೆಲ್ಲ ಹೇಳ್ಕೊಂಡ್ರು. ನಾನು ಹೆಚ್ಚು ಕಮ್ಮಿ ಸಾಕಷ್ಟು ವರ್ಷದಿಂದ ಒಂದು ಮೂರರಿಂದ ನಾಲ್ಕು ವರ್ಷದಿಂದ ನಾನು ಈ ಮೇಯ್ನ್ ಬಿಸ್ನೆಸ್ಗೆ ಬಂತ ಬಂದಿದ್ದು. ಅದಕ್ಕೆ ಮುಂಚೆ ಒಂದು ಎರಡು ಮೂರು ಅಂತ ಮನೆ ಹತ್ರ ಸಾಕ್ಕೊತಾ ಇದ್ವಿ. ದೊಡ್ಡ ಪ್ರಮಾಣದಲ್ಲಿ ಮ ಸ್ಟಾರ್ಟ್ ಮಾಡಿ ಒಂದು ತ್ರೀ ಇಯರ್ಸ್ ಮೇಲೆ ಆಯಿತು. ನನ್ನ ಹತ್ರ ಫಸ್ಟು ಸ್ಟಾರ್ಟಿಂಗ್ ಒಂದು ನಲ್ವತ್ತು ಕೋಳಿ ಸ್ಟಾರ್ಟ್ ಮಾಡಿದಾಗ ಒಂದೇ ಸರಿ ಬಂದು ನಾಯಿ ತಿನ್ಕೊಂಡು ಹೋಗ್ಬಿಟ್ಟಿದ್ದು ನಲ್ವತ್ತು ಕೋಳಿನೂ. ಆವಾಗಿಂದ ಸ್ಟಾರ್ಟ್ ಮಾಡಿ ಅದಕ್ಕೆ ಮತ್ತೆ ಕುಗ್ದೆ, ಮತ್ತೆ ಕೋಳಿ ತಂದು ಮಾಡಿ ಇವಾಗ ಒಂದು ಫೋರ್ ಹಂಡ್ರೆಡ್ ಕೋಳಿ ಇದೆ. ಇವಾಗ ನಾಟಿ ಕೋಳಿ ಅಂದರೆ ಸಿಕ್ಕಾಪಟ್ಟೆ ಮೋಸ ನಡೀತಾ ಇದೆ. ಯಾಕಂದರೆ ಬರೀ ಶೆಡ್ ಕೋಳಿ ತಂದುಬಿಟ್ಟು ನಾಟಿ ಕೋಳಿ ಅಂತ ಮಾರ್ತಾರೆ ಚಿಕನ್ ಅಂಗಡಿಗಳಲ್ಲಿ. ನಮ್ಮ ಕಡೆ ಈ ಸರೌಂಡಿಂಗಲ್ಲಿ ಸರ್ ಕಡಬಗೆರೆ ಕ್ರಾಸಿಂದ ಹಿಡ್ಬೋದು, ಮಾ ತಾವರೆಕೆರೆ, ಈ ಸರೌಂಡಿಂಗ್ ನೆಲಮಂಗ್ಲ, ಈ ಕಡೆ ಎಲ್ಲ ಸ ಸೆಂಟ್ರ್ ಪಾಯಿಂಟಲ್ಲಿ ನಮ್ಮದಿದೆ. ಯಾರು ಬೇಕಾದರೂ ಎನಿ ಟೈಮ್ ಬರ್ಬೋದು, ನಾಟಿ ಕೋಳಿ ಪ್ಯೂರ್ ನಾಟಿ ಕೋಳಿ ನಮ್ಮ ಹತ್ರ ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ತಂದಿದ್ದು ಹಂಡ್ರೆಡ್ ಮರಿ ಅಂತ ತಂದಿದ್ದು, ಅದೆಲ್ಲ ಬ್ರೂ ಅದಕ್ಕೆಲ್ಲ ಬ್ರೂಡಿಂಗ್ ಸೆಟಪ್ ಒಂದು ತಿಂಗಳು ಅದೇ ಆಗಿ ಅಲ್ಲೇ ಮಾಡಿದರು. ನಾವು ತಂದಮೇಲೆ ರಾಗಿ ಭತ್ತ ಇವೆಲ್ಲ ಮಿಕ್ಸ್ ಥರ ಈ ಥರನೇ ಕೊಟ್ಟಿದ್ದು, ಫೀಡ್ ಗೀಡೆಲ್ಲ ಹಾಕಲ್ಲ ನಾವು.
ಈಗ ಮರಿಗಳನ್ನ ಎಲ್ಲಿಂದ ತಂದ್ರಿ ಸರ್ ನೀವು?
ಸರ್, ನನ್ನ ಮರಿ ಬಂದು ತರೀಕೆರೆ ಮಂಜುನಾಥ್ ಅಂತ ಇದ್ದಾರೆ, ಅವ್ರ ಹತ್ರ ತಂದಿರೋದು ಮರಿ. ಮರಿ ತಂದಮೇಲೆ ಒಂದು ಸರಿ ಮಾತ್ರ ಅವ್ರ ಹತ್ರ ತಂದಿದ್ದು. ಆಮೇಲೆ ನಾವು ಕಾವು ಕುಳ್ಸಿ ಮರಿ ಮಾಡ್ಕೊಂಡು ದೊಡ್ಡದು ಮಾಡ್ಕೊಂಡು ಅದೇ ಬ್ಯಾಚ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್ ನಾನು.
ಈಗ ನೀವು ಕೋಳಿ ಸಾಕಾಣಿಕೆ ಮಾಡೋದಕ್ಕೆ ಶೆಡ್ನ ಯಾವ ಥರ ಕಟ್ಕೊಂಡಿದ್ದೀರಾ ಸರ್?
ಸರ್, ನಮ್ಮದು ಫಸ್ಟು ಹಸು ಶೆಡ್ ಅಂತ ಇತ್ತಿದ್ದು. ನೋಡಿ, ಈ ಥರ ಹಸು ಶೆಡ್ನೇ ನಾವು ಸಿಂಪಲ್ಲಾಗಿ ಕೋಳಿ ಶೆಡ್ಗಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಹಸು ಇಲ್ಲ ನಮ್ಮ ಹತ್ರ, ಇವಾಗ ಬರೀ ಕೋಳಿ ಮಾತ್ರ ನಾಟಿ ಕೋಳಿ ಮಾಡಿದ್ದೀವಿ ಸರ್. ಬರೀ ಮಲ್ಗಕ್ಕೆ ಮಾತ್ರ ಹೋಗುತ್ತೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಚೆ ಇರುತ್ತೆ. ಶೆಡ್ ಒಳಗಡೆ ಕೋಳಿನೇ ಇರಲ್ಲ ಸರ್. ನಮ್ಮದೆಲ್ಲ ಪ್ಯೂರ್ ನಾಟಿ, ಯಾವತ್ತೂ ಶೆಡ್ಡಲ್ಲಿ ಸಾಕಿದ್ರೆ ಅದು ಶೆಡ್ ಕೋಳಿ ಆಗ್ಬಿಡುತ್ತೆ. ನಮ್ಮದು ಅಡಿಕೆ ಬೈಲಿದೆ ನೋಡಿ, ಅಡಿಕೆ ತೋಟ ಇದೆ, ಫುಲ್ ಅಡಿಕೆ ತೋಟ ಆಚೆ ಬಿಟ್ಬಿಡ್ತೀವಿ, ಆಚೆನೇ ಮೇಯುತ್ತೆ ಕೋಳಿ ಎಲ್ಲ. ನಮ್ಮದು ಒಂದು ದಿವಸನೂ ಒಳಗಡೆ ನಾವು ಕೂಡಕ್ಕಲ್ಲ ಕೋಳಿನ.
ಸರ್, ಈಗ ನೀವು ಸಾಕ್ತಾ ಇರೋಂಥ ಕೋಳಿಗಳಿಗೆ ಫುಡ್ ಮೇಂಟೆನೆನ್ಸ್ ಯಾವ ಥರ ಮಾಡ್ತಾ ಇದ್ದೀರಾ?
ಸರ್, ನಾವು ಫುಡ್ಡು ಜೋಳ ಭತ್ತ ಈ ಥರ ನಮ್ಮ ಈ ಐಟಮ್ಗಳೇ ಹಾಕ್ಕೊಂಡು ಮಾಡ್ತೀವಿ. ಮತ್ತು ನನ್ನ ಫು ನಂದು ಜಾಸ್ತಿ ಫುಡ್ ಮೇಲೆ ಈ ಕೋಳಿ ಎಲ್ಲ ಡಿಪೆಂಡ್ ಆಗಿಲ್ಲ. ನಾನು ಔಟ್ಸೈಡ್ ಬಿಡೋದ್ರಿಂದ ನೋಡಿ ನಮ್ಮ ಜೋಳದ್ದು ಇದಕ್ಕೆ ಬಿಟ್ಬಿಡ್ತೀವಿ, ಸತ್ತೆ ಎಲ್ಲ ತಿಂದು ಆಚೆ ಔ ಹುಳ ಪಟ್ಟೆ ಎಲ್ಲ ಎಲ್ಲ ತಿಂದು ಅವೇ ಅದರಲ್ಲೇ ಇದು ಮಾಡ್ಕೊಂಬಿಡುತ್ತೆ. ಸಂಜೆ ಒಂದು ಸ್ವಲ್ಪ, ಬೆಳಗ್ಗೆ ಒಂದು ಸ್ವಲ್ಪ ನಾವು ಭತ್ತನೂ ಜೋಳ ಕೊಟ್ಕೊತೀವಿ ಅಷ್ಟೇ ಸರ್. ಈ ಕೋಳಿ ಇದೆಯಲ್ಲ, ನಾಟಿ ಕೋಳಿ ಅಂತ ಇದರಲ್ಲೇ ನೋಡೋದು. ಇದ್ರ ಮುಖ ರೆಡ್ಡಾಗಿರಬೇಕು, ಮತ್ತು ಕಾಲು ಸರ್ ಈ ಥರ ಕಾಲು ಸಣ್ಣ ಇರಬೇಕು, ಮತ್ತು ಇಲ್ಲಿ ಗಲೀಜಾಗಿರಬೇಕು.
ಈ ಥರ ಮಕ್ಕ ಮಾತ್ರ ಇದೇ ಪ್ಯೂರ್ ನಾಟಿ ಕೋಳಿ. ಒಂದು ಸರಿಗೆ ಇದು ಇಪ್ಪತ್ತೈದರಿಂದ ಮೂವತ್ತು ಮೊಟ್ಟೆ ಇಕ್ಕುತ್ತೆ, ಇಪ್ಪತ್ತೈದು ಮರಿ ಮಾಡುತ್ತೆ ಸರ್ ಈ ಕೋಳಿ. ಸರ್ ನೋಡಿ, ನಾವು ಪ್ಯೂರ್ ನಾಟಿ ಕೋಳಿಯಲ್ಲಿ ಕಾವು ಕುಳ್ಸಿ ಮರಿ ಮಾಡೋದು ಸರ್. ಇಲ್ಲಿ ಬರೀ ಇವತ್ತು ಒಂದು ಕೋಳಿ ಹಾಕಿದ್ದೀನಿ ಕಾವಿಗೆ, ಇನ್ನೆಲ್ಲ ಮನೆ ಹತ್ರ ಸೆಟಪ್ ಇದೆ. ಇಲ್ಲಿ ಕೋಳಿ ಇದು ಎಬ್ಬರಿಸ್ಬಿಡುತ್ತೆ ಅಂದ್ಬಿಟ್ಟು ನಾನು ಒಂದೇ ಒಂದು ಕೋಳಿ ಮಾತ್ರ ಇಲ್ಲಿ ಕಾವು ಕುಳಿಸಿದ್ದೀನಿ ಸರ್. ಮತ್ತು ಒಳಗಡೆ ಇವತ್ತೊಂದು ಆರು ಕೋಳಿ ಇದೆ, ಆರು ಕೋಳಿ ಕಾವು ಕುಳಿಸ್ಬೇಕು ಸರ್ ಇವತ್ತು. ಸರ್ ನೋಡಿ ಸರ್, ನಾಟಿ ಕೋಳಿ ಎಲ್ಲ ನೋಡಿ ನಮಗೆ ಎಲ್ಲಂದ್ರೆ ಅಲ್ಲೇ ಇಡುತ್ತೆ ಮೊಟ್ಟೆ ಎಲ್ಲ. ನೋಡಿ ಇಲ್ಲಿ ಇಟ್ಟಿದೆ, ಮತ್ತು ಆ ಮೂಲೆಯಲ್ಲೂ ಇಟ್ಟಿದೆ, ಅಲ್ಲಿ ಇಟ್ಟಿದೆ, ಕೆಳಗಡೆ ಎಲ್ಲಂದರೆ ಅಲ್ಲಿ ಇಡುತ್ತೆ ಸರ್ ನಾಟಿ ಕೋಳಿ. ನಮ್ಮ ಪ್ಯೂರ್ ನಾಟಿ ಈ ಥರ ಆಚೆ ಎಲ್ಲ ಮೇಯುತ್ತೆ, ಆದಷ್ಟು ಅದು ಬಂದು ಒಳಗಡೆ ಶೆಡ್ಡಲ್ಲಿ ಮೊಟ್ಟೆ ಇಟ್ಬಿಟ್ಟು ಹೋಗುತ್ತೆ ಸರ್. ನಮ್ಮ ಮೇಯ್ನ್ ಬಿಸ್ನೆಸ್ ಇವಾಗ ನಾಟಿ ಕೋಳಿಲಿ ಮೊಟ್ಟೆನೇ ಸರ್. ಮೊಟ್ಟೆ ಮೇಯ್ನ್ ಈ ಸರೌಂಡಿಂಗಲ್ಲಿ ನಮ್ಗೆ ನಾಟಿ ಮೊಟ್ಟೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಒಂದು ದಿನಕ್ಕೆ ಇಲ್ಲಾಂದರೆ ನೂರೈವತ್ತರಿಂದ ಇನ್ನೂರು ಮೊಟ್ಟೆ ನಮ್ಗೆ ಸೆಲ್ ಆಗುತ್ತೆ. ಎವ್ರಿ ಡೇ ಇಲ್ಲಿಗೆ ಬಂದು ಫಾರಮ್ ಹತ್ರ ತೊಗೊಂಡೋಗ್ತಾರೆ
ಅಟ್ ಪ್ರೆಸೆಂಟ್ ನೀವು ಕೋಳಿ ಮೊಟ್ಟೆಗಳನ್ನ ಕೊಡ್ತೀರಾ ಅಥವಾ ಕೋಳಿ ಮರಿಗಳನ್ನ ಕೊಡ್ತೀರಾ ಹೇಗೆ ಸರ್?
ಸರ್. ಕೋಳಿ ಮರಿನೂ ಕೊಡ್ತೀವಿ. ಒಂದು ತಿಂಗಳು ನಾವು ಬ್ರೂಡಿಂಗ್ ಮರಿ ಮರಿ ಜೊತೆ ತಾಯಿ ಜೊತೆ ಕಾವು ಕುಳ್ಸಿ ಮರಿ ಮಾಡಿ ಒಂದು ತಿಂಗಳಾದಮೇಲೆ ನಾವು ತಾಯಿಯಿಂದ ತೆಗ್ದು ಮರಿ ಕೊಡ್ತೀವಿ ಸರ್. ಮೊಟ್ಟೆ ನಮ್ಗೆ ಮೇಯ್ನ್ ಇಲ್ಲಿ ಬಿಸ್ನೆಸ್ಸೇ ಮೊಟ್ಟೆ ಸರ್. ನಾಟಿ ಮೊಟ್ಟೆ ಈ ಎಲ್ಲ ಕಡೆ ನಾಟಿ ಮೊಟ್ಟೆ ಸಿಗ್ತಾ ಇಲ್ಲ. ನಾವೆಲ್ಲ ಕಡೆ ಎಂಟರ್ ಬ್ಯಾಂಗ್ಳೂರು ನಾಟಿ ಮೊಟ್ಟೆ ಕೊಡಬೇಕು ಅಂತಲೇ ನಾವು ಆ ಪ್ರಕಾರನೇ ಮಾಡ್ತಾರೋದು ಸರ್.
ದೊಡ್ಡ ಕೋಳಿಗಳನ್ನೂ ಕೂಡ ಕೊಡ್ತೀರಾ ಹೇಗೆ
ಹೌದು ಸರ್, ದೊಡ್ಡ ಕೋಳಿನೂ ಕೊಡ್ತೀವಿ ಸರ್. ಎಲ್ಲ ಕಟ್ಟಿಂಗ್ ಕೋಳಿ ಅಂತ ನಾವು ಒಂದು ವಾರಕ್ಕೆ ಇಲ್ಲಾಂದ್ರೂ ಐವತ್ತರಿಂದ ಅರವತ್ತು ಕೆ ಜಿ ಸೆಲ್ ಆಗುತ್ತೆ ಇಲ್ಲಿ ನಮಗೆ. ಈ ಸುತ್ತಮುತ್ತ ಊರವರು ಬೆಂಗಳೂರಿಂದೆಲ್ಲ ಬರ್ತಾರೆ, ಬಂದು ತೊಗೊಂಡೋಗ್ತಾರೆ ಸರ್.
ಸರ್? ಈಗ ಬೆಂಗಳೂರು ಸುತ್ತಮುತ್ತ ಎಲ್ಲೂ ಕೂಡ ನಾಟಿ ಕೋಳಿಗಳು ಸಿಗಲ್ಲ. ಸೊ ನೀವು ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೋತಾ ಇದ್ದೀರಾ
ಸರ್ ನಂದು ಮಾರ್ಕೆಟಿಂಗ್ ನಮ್ಮದು ಎಲ್ಲ ಕಡೆ ಜನ ತೊಗೊಂಡೋಗ್ತಾರೆ ಸರ್. ಒಂದು ಸರಿ ನನ್ನ ಹತ್ರ ತೊಗೊಂಡೋದ್ಮೇಲೆ ಇನ್ನೊಬ್ಬರು ಮಿಸ್ ಆಗಲ್ಲ. ಎವ್ರಿ ಟೈಮ್ ನನ್ನ ಹತ್ರ ವೀಕ್ಲಿ ವೀಕ್ಲಿ ಬಂದು ತೊಗೊಂಡೋಗ್ತಾರೆ ಸರ್. ಮತ್ತು ನಮ್ಮದು ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಎವ್ರಿ ಗುರುವಾರ ಭಾನುವಾರ ನಮಗೆ ಹೆವಿ ರಶ್ ಇರುತ್ತೆ ಕ್ರೌಡು. ಮತ್ತು ರೋಡಲ್ಲಿ ನಾವು ಮೊಟ್ಟೆ ಇಟ್ಕೊಂಡ್ರೆ ಸಾಕು, ಸೇಲ್ ಆಗುತ್ತೆ ನಮಗೆ.
ಈಗ ನಾಟಿ ಕೋಳಿಗಳನ್ನು, ನಾಟಿ ಮೊಟ್ಟೆಗಳನ್ನು ತಿನ್ನೋದ್ರಿಂದ ಏನೆಲ್ಲ ಆ, ಉಪಯೋಗ ಇದೆ ಸರ್?
ಪ್ರೆಗ್ನೆಂಟು ಮತ್ತು ಡೆಲಿವರಿ ಆಗಿರೋರು, ಮಕ್ಕಳು, ಈ ಶುಗರ್ ಪೇಷಂಟ್ ಇವರೇ ನಮ್ಮ ಹತ್ರ ತುಂಬ ತೊಗೊಂಡೋಗ್ತಾರೆ ಸರ್. ವೈಟ್ ಮೊಟ್ಟೆ ತಿನ್ನೋದಕ್ಕಿಂತ ಈ ನಾಟಿ ಮೊಟ್ಟೆ ಬೆಸ್ಟು ಸರ್. ತುಂಬ ನಮಗೆ ಬೆನಿಫಿಟ್ಸ್ ಇದೆ. ಇದು ವೈಟ್ ಮ ಹತ್ತು ವೈಟ್ ಮೊಟ್ಟೆ ತಿನ್ನೋದು ಒಂದೇ, ಒಂದು ನಾಟಿ ಮೊಟ್ಟೆ ತಿನ್ನೋದು ಒಂದೇ ಸರ್.
ಕೆ ಜಿ ಲೆಕ್ಕದಲ್ಲಿ ಕೋಳಿಗಳನ್ನು ಯಾವ ರೇಟಲ್ಲಿ ಕೊಡ್ತೀರಾ, ಹಾಗೆ ಮೊಟ್ಟೆಗಳನ್ನು ಯಾವ ರೇಟಲ್ಲಿ ಕೊಡ್ತೀರಾ
ಸರ್ ಇಲ್ಲಿಗೆ ಬಂದು ತೊಗೊಂಡೋದ್ರೆ ಹದಿನೈದು ರೂಪಾಯಿ ಒಂದು ಮೊಟ್ಟೆ ಸರ್. ಏನಾದರೂ in case nearest home delivery ಮಾಡಬೇಕಂದ್ರೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ ಒಂದು ಮೊಟ್ಟೆಗೆ. ಕೋಳಿ ಬಂದು ಐನೂರೈವತ್ತು ರೂಪಾಯಿ ಸರ್ ಕೆ ಜಿ ನಮ್ಮ ಹತ್ರ ಪ್ಯೂರ್ ನಾಟಿ ಇರೋದು ಸರ್.
ಸರ್? ಕೊನೆಯದಾಗಿ ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸರ್ ಸ್ಕ್ರೀನ್ ಮೇಲೆ ನಂಬರ್, ನನ್ನ ಪರ್ಸ್ನಲ್ ನಂಬರ್ ಬರುತ್ತೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನಮ್ಮ ಶೆಡ್ ಹತ್ರ, ನಮ್ಮ ಕೋಳಿ ಫಾರ್ಮ್ ಹತ್ರ ಬಂದು ನೀವು ಯಾವಾಗ ಬೇಕಾದರೂ ನೀವು ವಿಸಿಟ್ ಮಾಡ್ಬೋದು. ನಮ್ಮ ಕೋ ಅಡ್ರೆಸ್ ಬಂದು Vadrahalli village, Kadabagere cross, Dasanapura hobli, Bangalore, Magadi main road.